ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಷ್ಟಮಿ ಪೂಜೆ ಬಗ್ಗೆ ಇವತ್ತು ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಅಷ್ಟಮಿ ಇದೆ. ಹಾಗಾಗಿ ಅಷ್ಟಮಿ ತಿಥಿ ನಮಗೆ ಲಕ್ಷ್ಮೀ ಪೂಜೆಗೆ ಅಥವಾ ದುರ್ಗಾ ಪೂಜೆಗಳಿಗೆ ಎಷ್ಟು ಒಳ್ಳೇದೋ ಅದೇ ರೀತಿ ಕಾಲಭೈರವನ ಪೂಜೆಗೆ ಆರಾಧನೆಗೂ ಕೂಡ ತುಂಬಾನೇ ಒಳ್ಳೇದು. ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಮನೆಯಲ್ಲಿ ತುಂಬಾನೇ ನೆಗೆಟಿವಿಟಿ ಜಾಸ್ತಿ ಅಂತ. ನೆಗೆಟಿವಿಟಿ ಅಂದ್ರೆ ಏನು? ಮನೆಯಲ್ಲಿ ಯಾರ ಮನಸ್ಸು ಕೂಡ ಸಮಾಧಾನವಾಗಿರೋದಿಲ್ಲ, ಮನೆ ವಾತಾವರಣ ಚೆನ್ನಾಗಿರೋದಿಲ್ಲ. ಮನೆಯಲ್ಲಿ ಏನಾದ್ರೂ ವಿಶೇಷವಾಗಿ ಪೂಜೆ ಪುನಸ್ಕಾರ, ಹಬ್ಬ ಹರಿದಿನಗಳಲ್ಲಿ ಅಥವಾ ಯಾವ್ದಾದ್ರೂ ವ್ರತ ಮಾಡಿದ ದಿನನೇ ಗಂಡ ಹೆಂಡತಿಗೆ ಜಗಳ ಆಗುವಂಥದ್ದು, ಹಣಕಾಸಿನ ಸಮಸ್ಯೆ ಅಂತೂ ವಿಪರೀತವಾಗಿ ಇರುತ್ತೆ. ಮನೇಲಿರುವಂಥ ಸದಸ್ಯರಿಗೆ ಪದೇ ಪದೇ ಅನಾರೋಗ್ಯ ಸಮಸ್ಯೆ ಕಾಡುವಂಥದ್ದು. ಹೆಚ್ಚಾಗಿ ತುಂಬಾ ಜನ ಭಯ ಪಡೋದು ಅಂದ್ರೆ ಒಂದು ವಾಮಾಚಾರಕ್ಕೆ. ಇದು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಂಥದ್ದೊಂದನ್ನ ತುಂಬಾ ನಂಬ್ತಾರೆ. ಮತ್ತೆ ಕೆಲವರು ಇದ್ರ ಪ್ರಯೋಗಗಳಾಗಿರ್ಬೋದೇನೋ ಅನ್ನೋದನ್ನ ಕೂಡ ತುಂಬಾ ನಂಬ್ತಾರೆ. ಹಾಗಾಗಿ ಈ ತರದ ನಿಮ್ಗೇನಾದ್ರೂ ಭಯ ಇದ್ರೆ ಇದನ್ನೆಲ್ಲ ಒಂದು ನೆಗೆಟಿವಿಟಿ ಅಂತಾನೆ ಹೇಳೋದು. ಈ ರೀತಿ ಮನೆಯಲ್ಲಿ ಈ ಒಂದು ನೆಗೆಟಿವಿಟಿಯ ವಾತಾವರಣ ತುಂಬಾ ಬೇಗ ಕಡಿಮೆ ಮಾಡಬೇಕು ಅಂತಂದ್ರೆ ಅದು ಕಾಲಭೈರವನ ಆರಾಧನೆಯಿಂದ ಮಾತ್ರನೇ ಸಾಧ್ಯ. ತುಂಬಾನೇ ಸುಲಭವಾಗಿ ಮಾಡಬಹುದು. ಕೆಲವ್ರಿಗೆ ಮನೆ ದೇವರೇ ಕಾಲಭೈರವೇಶ್ವರ ಆಗಿರುತ್ತೆ, ಆದ್ರೂ ಕೂಡ ಮನೆಯಲ್ಲಿ ಕಾಲಭೈರವೇಶ್ವರನ ಫೋಟೋನ ಇಟ್ಕೊಳ್ಳೋದಿಲ್ಲ. ಭೈರವನದು ಯಾವತ್ತಿಗೂ ಉಗ್ರ ರೂಪ ಆಗಿರುತ್ತೆ. ಮನೆಯಲ್ಲಿ ಉಗ್ರ ರೂಪ ಇರುವಂತ ಮತ್ತು ಕೈಯಲ್ಲಿ ಆಯುಧಗಳನ್ನ ಇಟ್ಕೊಂಡಿರುವಂತ ಮೂರ್ತಿಗಳನ್ನ ಇಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ತುಂಬಾ ಜನರ ಮನೆಗಳಲ್ಲಿ ಕಾಲಭೈರವೇಶ್ವರನ ಫೋಟೋನ ಇಟ್ಕೊಂಡು ಪೂಜೆ ಮಾಡಲ್ಲ. ಆದ್ರೆ ನಾವು ಆ ದೇವರ ಹೆಸರನ್ನ ಹೇಳಿ ನಾವು ಮನೆಯಲ್ಲಿ ಪೂಜೆ ಮಾಡ್ಬೋದು, ಆ ಕಾಲಭೈರವನ ಅಷ್ಟಕವನ್ನ ಪಠನೆ ಮಾಡಬಹುದು. ಈ ಸ್ವಾಮಿಯ ಹೆಸರನ್ನ ಹೇಳ್ತಾ ಈ ರೀತಿ ಅಷ್ಟಮಿ ದಿನಗಳಲ್ಲಿ ಪ್ರತಿ ತಿಂಗಳಿಗೆ 2 ಸಲ ಅಷ್ಟಮಿ ತಿಥಿ ಬರುತ್ತೆ. ಅಮಾವಾಸ್ಯೆ ಆದ್ಮೇಲೆ ಮತ್ತು ಹುಣ್ಣಿಮೆ ಆದ್ಮೇಲೆ ಪ್ರತಿ ತಿಂಗಳು ಕೂಡ 2 ಅಷ್ಟಮಿ ತಿಥಿ ಬರುತ್ತೆ. ಅಮಾವಾಸ್ಯೆ ಆದ್ಮೇಲೆ ಬರುವಂತ ಅಷ್ಟಮಿಯನ್ನ ದುರ್ಗಾ ಅಷ್ಟಮಿ ಅಂತ ಕರೀತಾರೆ. ಹುಣ್ಣಿಮೆ ಆದ್ಮೇಲೆ ಬರುವಂತ ಅಷ್ಟಮಿಯನ್ನ ಕಾಲಾಷ್ಟಮಿ ಅಂತ ಕರೀತಾರೆ. ಅಂದ್ರೆ ಕಾಲಾಷ್ಟಮಿಗೆನೆ ಒಂದು ಮಹತ್ವ ಜಾಸ್ತಿಯಾಗಿ ಇರುತ್ತೆ. ದುರ್ಗಾ ಅಷ್ಟಮಿಯಲ್ಲಿ ನಾವು ಹೆಣ್ಣು ದೇವತೆಗಳಿಗೆ ನಾವು ದೀಪಾರಾಧನೆ ಮಾಡೋದಾಗಿರ್ಬಹುದು, ಪೂಜೆಗಳನ್ನ ಮಾಡೋದಾಗಿರ್ಬಹುದು ಮಾಡ್ತಾ ಇರ್ತೀವಿ. ಆದ್ರೆ ಈ ರೀತಿ ಕಾಲ ಅಷ್ಟಮಿಯಲ್ಲಿ ನಾವು ಕಾಲಭೈರವೇಶ್ವರನ ಆರಾಧನೆಯನ್ನ ಮಾಡ್ಬೇಕು. ಅಥವಾ ಎರಡೂ ಅಷ್ಟಮಿಗೂ ಕೂಡ ದೀಪಾರಾಧನೆ ಮಾಡಬಹುದು ಅಂದ್ರೆ ಖಂಡಿತವಾಗ್ಲೂ ಮಾಡಬಹುದು. ಎರಡೂ ಅಷ್ಟಮಿಗೂ ಕೂಡ ಕಾಲಭೈರವೇಶ್ವರನ ಆರಾಧನೆಯನ್ನ ಮಾಡಬಹುದು. ಇತ್ತೀಚೆಗೆ ನಾನು ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇರ್ತೀನಿ. ಅಲ್ಲೂ ಕೂಡ ಅಷ್ಟಮಿ ಪೂಜೆಯನ್ನ ಮಾಡಿದ್ದೀನಿ, ದೀಪಾರಾಧನೆಗಳನ್ನ ಮಾಡಿದ್ದೀನಿ. ಸಾಕಷ್ಟು ಒಳ್ಳೆಯ ಫಲಗಳೇ ಸಿಕ್ಕಿದೆ. ಆ ವಿಡಿಯೋಗಳನ್ನ ನೋಡಿ ತುಂಬಾ ಜನ ಸಬ್ಸ್ಕ್ರೈಬರ್ ಕೂಡ ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ವಿಡಿಯೋನ ನೀವ್ಯಾರಾದ್ರೂ ನೋಡ್ತಿದ್ರೆ ಕಮೆಂಟ್ಸ್ ಅಲ್ಲಿ ತಪ್ಪದೇ ತಿಳಿಸಿ ಯಾರೆಲ್ಲ ಹೋಗಿ ಬಂದಿದ್ದೀರಾ ಅಂತ. ಆ ದೇವಸ್ಥಾನದಲ್ಲಿ ನಾನು ಸಾಕಷ್ಟು ಜನ ನಮ್ಮ ವ್ಯೂವರ್ಸ್ನು ಕೂಡ ನಾನು ಮೀಟ್ ಮಾಡಿದ್ದೀನಿ. ಅವ್ರಿಗೂ ಕೂಡ ತುಂಬಾ ಒಳ್ಳೆ ಫಲಗಳೇ ಸಿಕ್ಕಿದೆ. ಅವರೆಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ರು ಈ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಈಗ ದೇವಸ್ಥಾನಗಳಿಗೆ ಹೋಗೋದಿಕ್ಕಾಗಲ್ಲ ಅನ್ನೋರು ಕೂಡ ಮನೆಯಲ್ಲೇ ಯಾವ ರೀತಿ ಕಾಲಭೈರವೇಶ್ವರನಿಗೆ ದೀಪಾರಾಧನೆಯನ್ನ ಮಾಡಬಹುದು, ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಖಂಡಿತವಾಗ್ಲೂ ಅದು ತುಂಬಾ ಬೇಗ ನಿವಾರಣೆ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಈಗ ನಿಮ್ಗೆ ಕಾಲಭೈರವೇಶ್ವರನ ಬಗ್ಗೆ ಒಂದ್ ಸಣ್ಣ ಮಾಹಿತಿಯನ್ನ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿದ್ಮೇಲೆ ನಿಮಗೆ ಅರ್ಥ ಆಗತ್ತೆ ಆ ಭಗವಂತನ ಶಕ್ತಿ ಎಷ್ಟಿದೆ ಅನ್ನೋದು. ಕಾಲಭೈರವೇಶ್ವರ ಅಂದ್ರೆ ಕಾಲವನ್ನೇ ನಿಯಂತ್ರಣ ಮಾಡೋರು ಅಂತ. ಕಾಲ ಅಂದ್ರೆ ಟೈಮ್, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಈ ಒಂದು ಸಮಯವನ್ನೇ ನಿಯಂತ್ರಣ ಮಾಡುವಂತ ಶಕ್ತಿ ಇರೋದು ಕಾಲಭೈರವೇಶ್ವರನಿಗೆ ಮಾತ್ರನೇ. ತುಂಬಾ ಜನ ಹೇಳ್ತಾರೆ, ಹುಟ್ಟುತ್ತಾ ನಮ್ಮ ಹಣೆ ಬರಹನ ಬರ್ಸ್ಕೊಂಡ್ ಬಂದ್ಬಿಟ್ಟಿರ್ತೀವಿ, ಯಾರು ಕೂಡ ಅದನ್ನ ಬದಲಾಯಿಸೋಕ್ಕಾಗೋದಿಲ್ಲ, ನಮ್ಮ ವಿಧಿಯನ್ನ ಯಾರು ಕೂಡ ಬದಲಾಯಿಸೋಕ್ಕಾಗೋದಿಲ್ಲ ಅಂತ. ಆದ್ರೆ ಆ ಒಂದು ಹಣೆ ಬರಹನ ಕೂಡ ಬದಲಾಯಿಸುವಂತ ಶಕ್ತಿ ಇರೋದು ಕಾಲಭೈರವೇಶ್ವರನಿಗೆ ಮಾತ್ರ. ಹಾಗಾಗಿ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಈ ರೀತಿ ಎಲ್ಲ ಸಮಸ್ಯೆ ಇದೆ ಅಂದಾಗ ಒಂದ್ ಸ್ವಲ್ಪ ಟೈಮ್ ಕೊಟ್ಟು ನಾವ್ ಈ ರೀತಿ ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ, ಮನೆಯಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಕಾಲಭೈರವೇಶ್ವರ ಅಂದ್ರೆ ಶಿವನ ಅಂಶನೇ ಅವರು ಕೂಡ. ಒಟ್ಟು 64 ಜನ ಭೈರವರಿದ್ದಾರೆ. ಅಂದ್ರೆ ಶಿವನ ಒಂದು ಕೂದಲಿಂದ ಉದ್ಭವ ಆಗಿರೋದು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಭೈರವಂದು ಯಾವತ್ತಿಗೂ ಕೂಡ ಉಗ್ರ ರೂಪನೇ ಆಗಿರುತ್ತೆ. 64 ಜನ ಭೈರವರಿದ್ದಾರೆ. ಅವರೆಲ್ಲರೂ ಒಂದೊಂದು ದಿಕ್ಕನ್ನ ನಿಯಂತ್ರಣ ಮಾಡ್ತಾ ಇರ್ತಾರೆ. ಕಾಲವನ್ನ ನಿಯಂತ್ರಣ ಮಾಡೋದೇ ಕಾಲಭೈರವೇಶ್ವರ. ಈ ಕಾಲವನ್ನೇ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಕಾಲ ಕಾಲಕ್ಕೆ ಏನೇನಾಗಬೇಕು ಅನ್ನೋದನ್ನ ಕಾಲಭೈರವನೇ ನಿರ್ಧಾರ ಮಾಡುವಂಥದ್ದು. ನಾವು ಈ ರೀತಿ ಸರಳವಾಗಿ ಮನೆಯಲ್ಲಿ ಕಾಲಭೈರವೇಶ್ವರನನ್ನ ಆರಾಧನೆ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಗೊತ್ತಾ? ಸಾಲದಿಂದ ಮುಕ್ತಿ ಸಿಗುತ್ತೆ, ಕೆಟ್ಟ ಕರ್ಮಗಳು, ಸಾವಿನ ಭಯ ಮತ್ತು ಆರ್ಥಿಕ ಪರಿಸ್ಥಿತಿ ಕೂಡ ತುಂಬಾನೇ ಬೇಗ ಸುಧಾರಿಸುತ್ತೆ. ಕಾಲಭೈರವೇಶ್ವರನನ್ನ ಶನಿಯ ಆಡಳಿತ ದೇವತೆ ಅಂತ ಕೂಡ ಕರೆಯಲಾಗತ್ತೆ. ಆದ್ರಿಂದ ಶನಿವಾರ ಭೈರವನಿಗೆ ಪ್ರಾರ್ಥನೆ ಸಲ್ಲಿಸೋದು ಅಂದ್ರೆ ಯಾರೇ ಆಗಿರ್ಲಿ, ಈಗ ಸಾಡೆ ಸಾತ್ ಆಗಿರ್ಲಿ, ಪಂಚಮ ಶನಿ, ಅಷ್ಟಮ ಶನಿ, ಈ ರೀತಿ ಏನಾದ್ರೂ ನಿಮ್ಗೆ ಶನಿ ದಶೆ ನಡೀತಾ ಇದೆ ಅಂದ್ರೆ ಅಂತವ್ರು ಪ್ರತಿ ಶನಿವಾರ ಕೂಡ ಕಾಲಭೈರವನ ಅಷ್ಟಕವನ್ನ ಪಠನೆ ಮಾಡೋದ್ರಿಂದನೂ ಕೂಡ ಈ ಒಂದು ಶನಿಯ ಪ್ರಭಾವ ತುಂಬಾ ಬೇಗ ಕಡಿಮೆ ಆಗತ್ತೆ. ಕೆಟ್ಟ ಗ್ರಹಗಳ ದುಷ್ಪರಿಣಾಮಗಳಿಂದ ಕೂಡ ಪರಿಹಾರ ಸಿಗುತ್ತೆ. ಅಷ್ಟೇ ಅಲ್ಲದೆ ಸಮಯವನ್ನ ಸಮರ್ಥವಾಗಿ ನಿರ್ವಹಿಸುವಂತ ಸಾಮರ್ಥ್ಯ ನಮ್ಗೆ ಬರುತ್ತೆ. ಅದೃಷ್ಟ ಅನ್ನೋದು ಮತ್ತೆ ಸಮೃದ್ಧಿ ನಮ್ಮನ್ನ ಹುಡುಕೊಂಡು ಬರುತ್ತೆ. ಆರ್ಥಿಕ ಸ್ಥಿರತೆ ಪ್ರಬಲವಾಗಿರುತ್ತೆ. ಅಂದ್ರೆ ಹಣಕಾಸಿನ ಸಮಸ್ಯೆ ಎಂಥದ್ದೇ ಬರ್ಲಿ ಅದನ್ನ ನಿಭಾಯಿಸುವಂತ ಶಕ್ತಿ ನಮಗ್ ಬರುತ್ತೆ. ಅಷ್ಟೇ ಅಲ್ಲದೆ ಹೊಸ ಹೊಸ ಅವಕಾಶಗಳು ನಮ್ಮನ್ನ ಹುಡುಕೊಂಡು ಬರುತ್ತೆ. ನಮ್ಮ ಎಲ್ಲಾ ಪ್ರಯತ್ನಗಳು ಕೂಡ ಯಶಸ್ವಿಯಾಗತ್ತೆ. ಅಂದ್ರೆ ಯಾವುದೇ ಕೆಲಸಕ್ಕೋಸ್ಕರ ನಾವ್ ಏನೇ ಎಫರ್ಟ್ ಹಾಕ್ತೀವೋ ಅದೆಲ್ಲ ಕೂಡ ಸಕ್ಸಸ್ಫುಲ್ ಆಗಿ ಆಗತ್ತೆ. ಪ್ರತಿಯೊಂದು ವಿಚಾರನೂ ಆಗಿರ್ಬಹುದು, ಕೋರ್ಟ್ ಕೇಸ್ಗಳಾಗಿರ್ಬಹುದು, ಯಾವುದೇ ಆದ್ರೂ ಕೂಡ ಖಂಡಿತವಾಗ್ಲೂ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದು ನ್ಯಾಯವಾಗಿದ್ರೆ ಖಂಡಿತವಾಗ್ಲೂ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ ಅಷ್ಟಮಿ ದಿನ ಈ ಒಂದು ಆರಾಧನೆಯನ್ನ ಯಾವ ರೀತಿ ಮಾಡ್ಬೇಕು ಬನ್ನಿ ತಿಳಿಸ್ಕೊಡ್ತೀನಿ. ಕೆಲವೊಂದು ದೇವರುಗಳಿಗೆ ತುಂಬಾ ಪ್ರಿಯವಾದ ವಸ್ತುಗಳು ಅಂತ ಇರುತ್ತೆ. ಕೆಲವರಿಗೆ ಹೂವು ಇಷ್ಟ ಆಗುತ್ತೆ, ಕೆಲವು ದೇವರುಗಳಿಗೆ ನಾವು ಸ್ತೋತ್ರ ಮಾಡಿ ಪೂಜೆ ಮಾಡೋದು ಇಷ್ಟ ಆಗುತ್ತೆ, ಕೆಲವು ದೇವರಿಗೆ ನೈವೇದ್ಯ ಇಷ್ಟ ಆಗುತ್ತೆ. ಅದೇ ರೀತಿನಲ್ಲಿ ಕಾಲಭೈರವೇಶ್ವರನಿಗೆ ವಡೆ ಹಾರ ಅಂದ್ರೆ ತುಂಬಾ ಇಷ್ಟ. ಅಂದ್ರೆ ಉದ್ದಿನ ವಡೆ ತುಂಬಾನೇ ಇಷ್ಟ. ಈ ರೀತಿ ನೀವೇನಾದ್ರೂ ತುಂಬಾನೇ ಸಮಸ್ಯೆಗಳು ಮದ್ವೆ ವಿಚಾರಕ್ಕಾಗ್ಲಿ ಅಥವಾ ಹಣಕಾಸಿನ ವಿಚಾರಕ್ಕಾಗ್ಲಿ ಆಸ್ತಿ ವಿಚಾರಕ್ಕಾಗ್ಲಿ ಸಿಕ್ಕಾಪಟ್ಟೆ ನೋವು ಅನುಭವಿಸ್ತಾ ಇದ್ದೀರಾ ಅಂತಂದ್ರೆ ಅಷ್ಟಮಿ ದಿನಗಳಲ್ಲಿ ಉದ್ದಿನ ವಡೆ ಹಾರವನ್ನ ಕಾಲಭೈರವೇಶ್ವರನಿಗೆ ಹಾಕಿ ಪೂಜೆ ಮಾಡುವಂಥದ್ದು. ಅಂದ್ರೆ ದೇವಸ್ಥಾನಗಳಲ್ಲಿ ನಿಮ್ಮ ಮನೆ ಹತ್ರ ಇರುವಂತ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಹೋಗಿ ಕೇಳ್ಕೊಂಡು ಮಾತಾಡ್ಕೊಂಡು ಬನ್ನಿ. ಕೆಲವರು ಇಷ್ಟು ದುಡ್ಡು ಅಂತ ತಗೊಂಡು ಅವರೇ ಒಡೆ ಹಾರನ ಹಾಕಿ ಪೂಜೆ ಮಾಡಿ ನಿಮ್ಮ ಹೆಸರಲ್ಲಿ ಆ ನಂತರ ಮಾರನೇ ದಿನ ಅಥವಾ ಅದೇ ದಿನ ನಿಮಗೆ ಅದನ್ನ ಪ್ರಸಾದವಾಗಿ ಕೊಡ್ತಾರೆ. ಅಥವಾ ನೀವು ಮನೆಯಿಂದ ಮಾಡಿ ತಗೊಂಡು ಹೋಗಿ ಕೊಡುವಂಥದ್ದು ಈ ರೀತಿ ಎಲ್ಲ ಇರುತ್ತೆ. ನಿಮ್ಮ ಅಕ್ಕಪಕ್ಕ ಮನೆ ಹತ್ರದಲ್ಲಿ ಏನಾದ್ರೂ ದೇವಸ್ಥಾನಗಳಿದ್ರೆ ಅಲ್ಲಿ ವಿಚಾರಿಸಿ ನೀವು ಈ ರೀತಿ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಒಂದು ಚಿಕ್ಕ ಕಥೆನ ನಿಮ್ಗೆ ಹೇಳ್ತೀನಿ. ಕಾಲಭೈರವೇಶ್ವರ ಅಂದ್ರೆ ಸಮಯದ ಪರಿಪಾಲಕ, ಅಂದ್ರೆ ಕಾಲವನ್ನ ನಿಯಂತ್ರಿಸೋನು ಅಂತ ಅರ್ಥ, ಮತ್ತೆ ಕಾವಲುಗಾರ ಅಂತ ಅರ್ಥ. ಶಿವನ ದೇವಸ್ಥಾನಕ್ಕೆ ಕಾವಲನ್ನ ಕಾಯ್ತಾ ಇರ್ತಾರೆ. ಒಬ್ಬ ಪೂಜಾರಿ ಪ್ರತಿದಿನ ಬಂದು ಪೂಜೆ ಮಾಡ್ಕೊಂಡು ಹೋಗೋದು, ಮತ್ತೆ ರಾತ್ರಿ ಪೂಜೆ ಎಲ್ಲ ಆದ ನಂತರ ದೇವಸ್ಥಾನನ ಕ್ಲೋಸ್ ಮಾಡಿ ಬೀಗ ಹಾಕಿ ಬೀಗದ ಕೀಯನ್ನ ಕಾಲಭೈರವನ ಕೈಗೆ ಕೊಟ್ಟು ಹೋಗ್ತಾ ಇದ್ರಂತೆ. ಹೀಗೆ ಪ್ರತಿದಿನ ಆ ಪೂಜಾರಿ ಮನೆಯಿಂದಾನೇ ಊಟ ತಗೊಂಡ್ ಬರೋರಂತೆ. ಊಟ ತಗೊಂಡ್ ಬಂದಾಗ ಅಂದ್ರೆ ಅವರು ಮಾಮೂಲಿ ಪುಳಿಯೋಗರೆ ಅದೆಲ್ಲ ತಿಂತಾರಲ್ವ, ಅದರ ಜೊತೆಗೆ ಉದ್ದಿನ ವಡೆನ ಪ್ರತಿದಿನ ತರೋರಂತೆ. ಕಾಲಭೈರವೇಶ್ವರ ಯಾವತ್ತೂ ದೇವಸ್ಥಾನದ ಹೊರಗೆ ನಿಂತು ಕಾವಲ್ ಕಾಯುವಂಥದ್ದು. ಇವರು ಊಟ ಮಾಡೋದನ್ನ ಬಗ್ಗಿ ನೋಡೋರಂತೆ. ಏನಿದು ಈ ರೀತಿ ಯಾವಾಗ್ಲೂ ಈ ವಡೆನ ತಿಂತಾರಲ್ಲ, ಇಷ್ಟೊಂದು ಇಷ್ಟಪಟ್ಟು ತಿಂತಾರಲ್ಲ, ಏನ್ ಅದು ರುಚಿ ಹೇಗಿರುತ್ತೋ ಅಂತ ತುಂಬಾ ಇಷ್ಟಪಟ್ಟು ನೋಡ್ತಾ ಇರ್ತಾರಂತೆ. ಆದ್ರೆ ಒಂದು ದಿನನೂ ಬಾಯ್ಬಿಟ್ಟು ಕೇಳಿಲ್ಲ. ಒಂದು ದಿನ ಪೂಜಾರಿ ಏನ್ ಮಾಡ್ತಾರೆ, ಅವರ ಮಗುನ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿರ್ತಾರೆ. ಅವ್ರು ಪ್ರತಿದಿನ ಏನ್ ಮಗು ಕರ್ಕೊಂಡ್ ಬರ್ತಿರ್ಲಿಲ್ಲ, ಪ್ರತಿದಿನ ಕರ್ಕೊಂಡ್ ಬಂದ್ರೆ ನೆನಪಿರುತ್ತೆ. ಆಕಸ್ಮಿಕವಾಗಿ ಒಂದು ದಿನ ಅವರು ಮಗು ಕರ್ಕೊಂಡ್ ಬರ್ತಾರಂತೆ. ಕರ್ಕೊಂಡ್ ಬಂದಾಗ ರಾತ್ರಿ ಮನೆಗ್ ಹೋಗುವಾಗ ಮರೆತು ಮಗುನ ದೇವಸ್ಥಾನದಲ್ಲೇನೆ ಒಳಗಡೆನೆ ಬಿಟ್ಟು ಬೀಗ ಹಾಕಿ ಭೈರವನ್ ಕೈಗೆ ಬೀಗದ ಕೀ ಕೊಟ್ಟು ಹೋಗ್ಬಿಡ್ತಾರೆ. ಭೈರವ ಒಂದು ಕಂಡೀಷನ್ ಹಾಕಿರ್ತಾರೆ ಕೀ ತಗೊಳ್ಳೋದಕ್ಕಿಂತ ಮುಂಚೆ, ಯಾವಾಗ್ಲೂ ಅಷ್ಟೇನೆ, ನೀನು ಒಂದು ಸಲ ನನ್ನ ಕೈಗೆ ಕೀ ಕೊಟ್ಟ ಮೇಲೆ ಮತ್ತೆ ಮಾರನೇ ದಿನ ಬೆಳಗ್ಗೆನೆ ನಾನು ನಿನ್ಗೆ ಕೀ ವಾಪಸ್ ಕೊಡೋದು, ಅಲ್ಲಿವರೆಗೂ ನೀವ್ ಏನೇ ಗೋಳಾಡಿದ್ರು ಬೇಡಿದ್ರು ನಾನ್ ಮಾತ್ರ ಕೊಡೋದಿಲ್ಲ ಅಂತ ಹೇಳಿರ್ತಾರಂತೆ. ಮೊದ್ಲೇ ಷರತ್ ಹಾಕಿರ್ತಾರಂತೆ. ಆ ಪೂಜಾರಿ ಅದಕ್ಕೆಲ್ಲ ಒಪ್ಕೊಂಡಿರ್ತಾರೆ. ಆದ್ರೆ ಈಗ ಮಗುನ ಒಳಗಡೆ ಬಿಟ್ಬಿಟ್ಟಿದ್ದಾರೆ, ಬೀಗ ಹಾಕೊಂಡು ಕೀನ ಭೈರವನ್ ಕೈ ಕೊಟ್ಟು ಅವರು ಮನೆಗೆ ಹೊರಟೋಗಿದ್ದಾರೆ. ಮನೆಗೆ ಹೋಗಿ ನೋಡ್ತಾರೆ, ಆಗ ನೆನಪಾಗತ್ತೆ ಮಗು ದೇವಸ್ಥಾನದ ಒಳಗಡೆನೆ ಬಿಟ್ಬಿಟ್ಟಿರ್ತಾರೆ ಅವರು. ಮತ್ತೆ ಬಂದು ಎಷ್ಟೇ ಕಾಡಿ ಬೇಡಿದ್ರು ಕೂಡ ಭೈರವ ಕೀನ ಕೊಡೋದಿಲ್ಲ. ಆಮೇಲೆ ಅವ್ರು ತುಂಬಾ ಗೋಳಾಡೋದನ್ನ ನೋಡಿ ಮಗು ಬೇರೆ ಒಳಗಡೆ ಅಳ್ತಾ ಇರುತ್ತೆ, ಅದನ್ನೆಲ್ಲ ಕೇಳಿಸ್ಕೊಂಡು ಸರಿ ಆಯ್ತು, ನೀನು ಪ್ರತಿದಿನ ಮಧ್ಯಾಹ್ನ ಅದೇನೋ ತಗೊಂಡ್ ಬಂದ್ ತಿಂತೀಯಲ್ಲ, ನಾಳೆ ನೀನ್ ನನ್ಗೆ ಅದನ್ನ ತಂದು ಕೊಟ್ರೆ ನಾನು ನಿನಗೆ ಕೀ ಕೊಡ್ತೀನಿ, ಇವಾಗ ನೀನ್ ನಾಳೆ ಅದನ್ನ ನನಗ್ ತಂದು ಕೊಡ್ಬೇಕು ಅಂತ ಕೇಳ್ತಾರಂತೆ. ಆಯ್ತಪ್ಪ ತಂದು ಕೊಡ್ತೀನಿ, ಮೊದ್ಲು ಕೀ ಕೊಡು ಅಂತ ಹೇಳಿ ಮಾತು ತಗೊಂಡು ಕೀನ ಕೊಡ್ತಾರಂತೆ. ಆಮೇಲೆ ಅವರು ದೇವಸ್ಥಾನದ ಬಾಗ್ಲನ್ನ ಓಪನ್ ಮಾಡಿ ಮಗುನ ಕರ್ಕೊಂಡು ಹೋಗ್ತಾರೆ. ಮಾರನೇ ದಿನ ಅವ್ರಿಗೆ ಬಿಸಿ ಬಿಸಿಯಾಗಿ ವಡೆನ ಮಾಡಿ ತಂದು ಕೊಡ್ತಾರಂತೆ. ಅದನ್ನ ತಿಂದು ತುಂಬಾನೇ ಖುಷಿ ಪಡ್ತಾರಂತೆ. ಆಗ ಅವರು ಹೇಳ್ತಾರೆ, ಯಾರೇ ನನಗೆ ಇದನ್ನ ನೈವೇದ್ಯವಾಗಿ ಅರ್ಪಿಸಿದ್ರು ಕೂಡ ಅವ್ರು ಏನು ಕೇಳ್ತಾರೋ ನಾನು ಅದನ್ನ ಕೊಡ್ತೀನಿ ಅಂತ ವರ ಕೊಟ್ಟಿರ್ತಾರಂತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿ ಅಷ್ಟಮಿಗೂ ಕೂಡ ಅಷ್ಟೇ ನಾನು ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ವಡೆ ಹಾರನ ಹಾಕಿರ್ತಾರೆ ಕಾಲಭೈರವೇಶ್ವರನಿಗೆ. ಅದ್ರ ಹಿಂದೆ ಇರುವಂತ ಕತೆ ಇದೇನೆ.
ಅಷ್ಟಮಿ ದಿನ ಬೆಳಗ್ಗೆ ಅಥವಾ ಸಂಜೆ ಮನೇಲಿ ನಿಮ್ಮ ಯಥಾಶಕ್ತಿ ಪೂಜೆನ ಮಾಡ್ಕೊಳ್ಳಿ. ಇದಕ್ಕೆ ಅಂತೇಳಿ ಸ್ಪೆಷಲ್ ಆಗಿ ಏನು ಮಾಡಬೇಕು ಅಂತೇನಿಲ್ಲ. ಸಿಂಪಲ್ ಆಗಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆ ದಿನ ಹೂವನ್ನ ಇಟ್ಟು ಪೂಜೆ ಮಾಡಿ 2 ಬೆಲ್ಲದಚ್ಚು ಒಂದು ಪ್ಲೇಟನ್ನು ತಗೊಳ್ಳಿ, ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ 2 ಬೆಲ್ಲದಚ್ಚಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ನೀವು ಮೊದಲು ಪ್ರಾರ್ಥನೆ ಮಾಡ್ಕೋಬೇಕು. ಗಣಪತಿನ ಪ್ರಾರ್ಥನೆ ಮಾಡಿ ಆಮೇಲೆ ಕಾಲಭೈರವೇಶ್ವರನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ದು ಏನ್ ಸಮಸ್ಯೆ ಇದೆ ಅದನ್ನ ಒಂದು ಸಮಸ್ಯೆನ ಮೊದಲು ಭಗವಂತನ ಹತ್ರ ಹೇಳ್ಕೊಂಡು ಇದನ್ನ ಪರಿಹಾರ ಮಾಡ್ಕೊಡಪ್ಪ. ಪ್ರತಿ ತಿಂಗಳು ಅಷ್ಟಮಿಗೆ 2 ಅಷ್ಟಮಿ ಬರುತ್ತೆ, ಯಾವ್ದಾದ್ರು ಒಂದು ಅಷ್ಟಮಿ ಮಾಡ್ತೀನಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಡೇಟ್ ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ಅಮಾವಾಸ್ಯೆ ಆದ್ಮೇಲೆ ಮಾಡಿದ್ರು ಪರವಾಗಿಲ್ಲ, ಹುಣ್ಣಿಮೆ ಆದ್ಮೇಲೆ ಬರುವಂತ ಅಷ್ಟಮಿಗೆ ಮಾಡಿದ್ರು ಪರವಾಗಿಲ್ಲ. ನಿಮ್ಮ ನಿಮ್ಮ ಡೇಟ್ಗಳು ನಿಮ್ಮ ನಿಮ್ಮ ಸಮಯನ ನೋಡ್ಕೊಂಡು ತಿಂಗಳಲ್ಲಿ ಒಂದು ಅಷ್ಟಮಿಗೆ ಮನೆಯಲ್ಲೇ ದೀಪಾರಾಧನೆ ಮಾಡಿ ಕಾಲಭೈರವನ ಅಷ್ಟಕವನ್ನ ಪಠನೆ ಮಾಡ್ತೀನಿ ಅಂತ ಮೊದಲನೇ ದಿನ ನೀವು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡ್ಕೊಂಡು ದೀಪ ಹಚ್ಚೋದಕ್ಕೆ ಶುರು ಮಾಡಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ. ಆ ನಂತರ ಕಾಲಭೈರವೇಶ್ವರನನ್ನ ಪ್ರಾರ್ಥನೆ ಮಾಡ್ಕೊಂಡು ಬೆಲ್ಲದ ದೀಪನ ಹಚ್ಚಿಟ್ಟು ಕಾಲಭೈರವನ ಅಷ್ಟಕವನ್ನ ಓದ್ಬೇಕು. ಅದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ಓದೋದಕ್ಕೂ ಕೂಡ ತುಂಬಾನೇ ಸುಲಭವಾಗಿದೆ, ಪ್ರತಿಯೊಬ್ಬರು ಉಚ್ಚಾರಣೆ ಮಾಡಬಹುದು. ಓದೋದಕ್ಕೆ ಬರಲ್ಲ ಅನ್ನೋರು ನೀವು ಮೊಬೈಲ್ನಲ್ಲೂ ಕೂಡ ಪ್ಲೇ ಮಾಡ್ಕೊಂಡು ಆ ದಿನ ಕೇಳಬಹುದು. ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಮನೆಯಲ್ಲಿರುವಂತ ನಕಾರಾತ್ಮಕ ಶಕ್ತಿ ತುಂಬಾ ಬೇಗ ಕಡಿಮೆ ಆಗತ್ತೆ. ಮನೆಯಲ್ಲಿ ಒಳ್ಳೆ ಸಕಾರಾತ್ಮಕ ಮತ್ತೆ ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಒಂದು 3 ಅಷ್ಟಮಿಗೆ ನೀವು ಈ ರೀತಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬದಲಾವಣೆಗಳಾಗ್ತಾ ಇದೆ ಅಂತ ಅನ್ಸಿದ್ರೆ ನೀವು ಹಾಗೆ ಮುಂದುವರಿಸಬಹುದು. ನಿಮಗೆ ನಂಬಿಕೆ ಬರ್ಲಿಲ್ಲ ಅಂದ್ರೆ ನೀವು ನಿಲ್ಲಿಸಬಹುದು. ಆದ್ರೆ ತುಂಬಾನೇ ಸರಳವಾದಂತ ವಿಧಾನ, ಸರಳವಾದ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳೋ ಅಂತ ವಿಧಾನ ಅಂತಾನೆ ಹೇಳ್ಬೋದು. ನಾನಂತೂ ಮಾಡಿದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ಈ ವಿಚಾರ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?